ನಮಸ್ಕಾರ, welcome back to Drishtikon channel. ಕಾಶ್ಮೀರದ ವಿಷಯ ನಿಮಗೆ ಎಲ್ಲರಿಗೂ ಗೊತ್ತಿದೆ. ನಿನ್ನೆ ಇದ್ರ ಬಗ್ಗೆ ನಮ್ಮ ಸುಪ್ರೀತ್ ಅವರು ಕೂಡ ಹೇಳಿದರು. ಇದರ ನಂತರ ಸರ್ಕಾರ ಏನು ಆಕ್ಷನ್ ತಗೊಂಡಿದೆ? ಮೊದಲನೇದಾಗಿ ಸಿಂಧೂ ನದಿ ನೀರಿನ ಒಪ್ಪಂದ ರದ್ದು. ಇದರಿಂದ ಏನಾಗುತ್ತೆ? ಮೊದಲೇ ಪಾಕಿಸ್ತಾನ ಪಾಪಿಗಳಿಗೆ ತಿನ್ನೋದಕ್ಕೆ ಆಹಾರ ಇರಲಿಲ್ಲ, ಈಗ ಕುಡಿಯೋದಕ್ಕೆ ನೀರು ಇಲ್ದಲೆ ಸಾಯಬೇಕಾಗುತ್ತೆ. ಎರಡನೇದಾಗಿ ಪಾಕ್ ಪ್ರಜೆಗಳಿಗೆ 48 ಗಂಟೆಗಳ ಗಡುವು. ಅಷ್ಟರೊಳಗೆ ಅವರು ಯಾರ್ಯಾರು ಪಾಕ್ ಪ್ರಜೆಗಳು ಭಾರತದಲ್ಲಿದ್ರು ಅವರೆಲ್ಲ ವಾಪಸ್ ಪಾಕಿಸ್ತಾನಕ್ಕೆ ಹೋಗಬೇಕು. ಮತ್ತೆ ಇನ್ನು ಮುಂದೆ ಪಾಕಿಸ್ತಾನದ ಪ್ರಜೆಗಳಿಗೆ ವೀಸಾ ಇಲ್ಲ. ಇದರಿಂದ ಅವರು ಬಂದು ಹೋಗೋದು ಮಾಡೋದು ಸಂಪೂರ್ಣವಾಗಿ ರದ್ದಾಗಿದೆ. ಮೂರನೇದಾಗಿ ಅಟಾರಿ ವಾಘ ಗಡಿ ಕ್ಲೋಸ್. ಈ ಅಟಾರಿ ವಾಘ ಗಡಿನಲ್ಲಿ ಈ ಸಾಂಪ್ರದಾಯಿಕವಾಗಿ ಕೆಲವು ಸಂಪ್ರದಾಯಗಳು ನಡೀತಾ ಇತ್ತು ಪಾಕಿಸ್ತಾನ ಮತ್ತು ಭಾರತದ ನಡುವೆ, ಸೈನಿಕರ ನಡುವೆ, ಮತ್ತು ಈ ಗಡಿಗಳ ಮೂಲಕ ವ್ಯಾಪಾರ ವಹಿವಾಟುಗಳು ಕೂಡ ಹೋಗಿ ಬರೋದು ಆಗ್ತಾ ಇತ್ತು. ಈಗ ಅದು ಸಂಪೂರ್ಣವಾಗಿ ಕ್ಲೋಸ್ ಆಗಿದೆ. ಇನ್ನು ಯಾವುದೇ ವ್ಯಾಪಾರ ವಹಿವಾಟುಗಳಿಲ್ಲ. ಮೊದಲೇ ಇರಲಿಲ್ಲ, ಸಣ್ಣ ಪುಟ್ಟದಾಗಿತ್ತು, ಈಗ ಅದು ಕೂಡ ಇಲ್ಲ. ಇದರಿಂದ ಪಾಕಿಸ್ತಾನಕ್ಕೆ ತುಂಬಾನೇ ಹೊಡೆತ ಬೀಳುತ್ತೆ. ಮೊದಲನೇದಾಗಿ ನೀರಿಲ್ದಲ್ಲ ಇರೋದ್ರಿಂದ ಪಾಕಿಸ್ತಾನಕ್ಕೆ ಇನ್ಯಾವುದೇ ಸೋರ್ಸ್ ಇಲ್ಲ, ಸೋರ್ಸ್ ಕಡಿಮೆ, ನೀರಿನ ಸೋರ್ಸು. ಸಿಂಧೂ ನದಿಯಿಂದ ಮಾತ್ರ ಅವರಿಗೆ ಹೆಚ್ಚಿನ ನೀರು ಬರ್ತಾ ಇದ್ದಿದ್ದು. ಈಗ ಅದು ಕೂಡ ಸಂಪೂರ್ಣ ಕ್ಲೋಸ್ ಆಗಿರೋದ್ರಿಂದ ಇನ್ನವರು ನೀರಿಲ್ದಲ್ಲೇ ಸಾಯ್ಬೇಕಾಗುತ್ತೆ. ಮತ್ತು ನಾಲ್ಕನೇದಾಗಿ 25 ಪಾಕಿಸ್ತಾನ ರಾಜತಾಂತ್ರಿಕರನ್ನ ಹುದ್ದೆಯಿಂದ ರದ್ದು ಮಾಡಲಾಗಿದೆ. ಪ್ರತಿಯೊಂದು ದೇಶದಲ್ಲೂ ಪ್ರತಿಯೊಬ್ಬರು ರಾಜತಾಂತ್ರಿಕರು ಅಂತ ಇರ್ತಾರೆ. ಈ ಇಂಡಿಯಾದಲ್ಲೂ ಕೂಡ ಪಾಕಿಸ್ತಾನದವರು ಇದ್ರು, ಪಾಕಿಸ್ತಾನದಲ್ಲೂ ಕೂಡ ಇಂಡಿಯಾದವರು ಇದ್ದಾರೆ. ಈ ಇಂಡಿಯಾದಲ್ಲಿ ಇದ್ದಂಥವ್ರನ್ನ ಸಂಪೂರ್ಣವಾಗಿ ಅವರ ಹುದ್ದೆಯಿಂದ ರದ್ದು ಮಾಡಿ ಪಾಕಿಸ್ತಾನಕ್ಕೆ ವಾಪಸ್ ಕಳಿಸ್ತಾ ಇದ್ದಾರೆ. ಅವರಿಗೆ ಒಂದು ವಾರ ಗಡುವು ಕೊಡಲಾಗಿದೆ. ಒಂದು ವಾರದ ನಂತರ ಅವರು ಇರಾಗಿಲ್ಲ. ಮತ್ತು ಐದನೇದಾಗಿ ಪಾಕಿಸ್ತಾನದಲ್ಲಿರುವ ರಾಜತಾಂತ್ರಿಕರನ್ನ ವಾಪಸ್ ಕಳಿಸ್ಕೊತಾ ಇದೀವಿ. ಅವ್ರಿಗೂ ನಮಗೂ ಇನ್ನೇನು ಸಂಬಂಧ ಇಲ್ಲ, ವ್ಯಾಪಾರ ವಹಿವಾಟಿಲ್ಲ, ಇನ್ನೇನು ಇಲ್ಲ ಅಂತ ಅಂದಮೇಲೆ ರಾಜತಾಂತ್ರಿಕರು ಇದು ತಾನೇ ಏನು ಪ್ರಯೋಜನ? ಇನ್ನು ಏನು ಸ್ನೇಹ ಸೌಹಾರ್ದತೆ ಅನ್ನೋದೇನಿದೆ ಅದನ್ನ ಸಂಪೂರ್ಣವಾಗಿ ಬಂದ್. ಈಗ ಎಲ್ಲಿಗೆ ಹೋದ್ರು ಸೋಕಾಲ್ಡ್ ಜಾತಿಯ ತೂತರುಗಳು? ಧರ್ಮಸ್ಥಳದ ಬಗ್ಗೆ ಅಷ್ಟೊಂದು ಮಾತಾಡೋದಂಥವ್ರು, ಧರ್ಮಸ್ಥಳದ ದೇವರ ಬಗ್ಗೆ ಅಷ್ಟೊಂದು ಚಕಾರ ಎತ್ತದವರು, ದೇವಸ್ಥಾನ ಬಗ್ಗೆ ಅಷ್ಟೊಂದು ಮಾತಾಡಿದವರು ಈಗ ಎಲ್ಲಿಗೆ ಹೋದ್ರು? ಯಾಕೆ ಹಿಂದೂಗಳ ಬಗ್ಗೆ ಮಾತ್ರ ಮಾತಾಡಕ್ಕೆ ಬರ್ತಾರಾ ಬುದ್ಧಿಜೀವಿಗಳೆಲ್ಲ? ಉಗ್ರರು ತಲೆಗೆ ಶೂಟ್ ಮಾಡಿ ಸಾಯಿಸ್ಬೇಕಾದ್ರೆ ನೀನು ಗೌಡನ, ನೀನು ಬ್ರಾಹ್ಮಣನ, ಲಿಂಗಾಯತನ, SC STನ ಅಂತ ಕೇಳಲಿಲ್ಲ, ನೀನು ಹಿಂದೂನ ಅಂತ ಕೇಳಿ ಅವರು ಶೂಟ್ ಮಾಡಿದ್ರು. ಅಲ್ಲಿ ಯಾವುದೇ ಜಾತಿ ಹೋಗಿರಲಿ, ನೀನು ಒಕ್ಕಲಿಗ ಹೋಗಿರಲಿ, ಲಿಂಗಾಯತರು ಹೋಗಿರಲಿ, SC STಗಳು ಹೋಗಿದ್ರು ಅವ್ರು ಶೂಟ್ ಮಾಡಿ ಸಾಯಿಸ್ತಾ ಇದ್ರು. ಜಾತಿ ಜಾತಿಗಳು ಅಂತ ಹೊಡೆದಾಡ್ಬಿಡಿ, ಹಿಂದೂಗಳೆಲ್ಲ ಒಟ್ಟಾಗಿ. ಎಲ್ಲೋದ್ರೂ ನಿಮ್ಮ ನವಯುವಕ, ಲಂಡನ್ ಯೂನಿವರ್ಸಿಟಿಲಿ ಪದವಿ ಪಡೆದಂತಹ ಬುದ್ಧಿವಂತ, ಭಾರತದ ಭವಿಷ್ಯ, 50 ವರ್ಷದ ಯೂತ್ ಐಕಾನ್ ರಾಹುಲ್ ಗಾಂಧಿ ಯಾಕೆ ಮಾತಾಡ್ತಾ ಇಲ್ಲ? ಮಮತಾ ಬ್ಯಾನರ್ಜಿ ಯಾಕೆ ಮಾತಾಡ್ತಾ ಇಲ್ಲ? ನನ್ನ ಬ್ರದರ್ಸು ಬ್ರದರ್ಸು ಅಂತ ಹೇಳ್ಕೊಂಡು ಓಡಾಡ್ತಿರೋರು ಯಾಕೆ ಮಾತಾಡ್ತಾ ಇಲ್ಲ? ಈಗಲಾದ್ರೂ ಬುದ್ಧಿ ಕಲೀರಿ ಹಿಂದೂಗಳೇ. ನೀವು ಇನ್ನೂ ಮಲಗಿದ್ರೆ ಎದ್ದಾಗ ನೀವೇ ಇರೋದಿಲ್ಲ. ದೃಷ್ಟಿಕೋನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಸಿಗೋಣ.